ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಒಂದು ತರಗತಿಯಲ್ಲಿ ಭಾರತದ ಕೃಷಿ ಮಾರುಕಟ್ಟೆಯ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಆ ಕೃಷಿ ಮಾರುಕಟ್ಟೆಯ ದೋಷಗಳನ್ನ ಅಥವಾ ಸಮಸ್ಯೆಗಳನ್ನ ಪರಿಹಾರ ಮಾಡುವಂತ ಕ್ರಮಗಳ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಹೊಸದಾಗಿ ನೋಡುವಂತ ಅಭ್ಯರ್ಥಿಗಳು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡುವುದರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ. ಬನ್ನಿ, ಆ ಕೃಷಿ ಮಾರುಕಟ್ಟೆಯಲ್ಲಿರುವಂತಹ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತ ಒಂದನೇ ಕ್ರಮ ನಿಯಂತ್ರಿತ ಮಾರುಕಟ್ಟೆಗಳನ್ನ ನಾವೇನ್ ಮಾಡ್ಬೇಕು? ಸಂಘಟನೆಯನ್ನ ಮಾಡ್ಬೇಕಾಗ್ತದ. ಇದು ಒಂದನೆಯ ಪರಿಹಾರ ಕ್ರಮವಾಗಿದೆ. ಇಲ್ಲಿ ನೋಡ್ರಿ, ಕೃಷಿ ಮಾರುಕಟ್ಟೆಯ ಲೋಪದೋಷಗಳನ್ನ ಸರಿಪಡಿಸಲು, ಕೃಷಿ ಮಾರುಕಟ್ಟೆಯ ಲೋಪದೋಷಗಳನ್ನ ಸರಿಪಡಿಸಲು ಸರ್ಕಾರ ನಿಯಂತ್ರಿತ ಮಾರುಕಟ್ಟೆಗಳನ್ನ ಸ್ಥಾಪಿಸಲು ಮುಂದಾಗಬೇಕು. ಅಂದ್ರೆ ಕೃಷಿ ಮಾರುಕಟ್ಟೆಯಲ್ಲಿ ಏನ್ ಲೋಪದೋಷ ಬರ್ತಾವಲ್ಲ, ಆ ಲೋಪದೋಷಗಳನ್ನ ತಡೆಗಟ್ಟುವ ಸಲುವಾಗಿ ಸರ್ಕಾರ ಏನ್ ಮಾಡ್ಬೇಕು? ಈ ನಿಯಂತ್ರಿತ ಮಾರುಕಟ್ಟೆಗಳನ್ನ ಸ್ಥಾಪನೆ ಮಾಡುವಂತ ಕೆಲಸವನ್ನ ಮಾಡ್ಬೇಕು. ಅದಷ್ಟೇ ಅಲ್ಲದೆ ಈ ಮಾರುಕಟ್ಟೆಗಳನ್ನ ಎಲ್ಲಾ ನಗರ ಮತ್ತು ಪಟ್ಟಣಗಳಲ್ಲಿ ಸ್ಥಾಪಿಸಲು ಕ್ರಮವನ್ನ ಕೈಗೊಳ್ಳಬೇಕಾಗುತ್ತದೆ. ಓನ್ಲಿ ಒಂದ್ ಕಡೆ ಅಲ್ಲ, ಎಲ್ಲಿ ನಗರ ಮತ್ತು ಪಟ್ಟಣ ಕಂಡು ಬರ್ತಾವಲ್ಲ, ಆ ನಗರ ಮತ್ತು ಪಟ್ಟಣಗಳಲ್ಲಿ ಪ್ರತಿಯೊಂದು ಪಟ್ಟಣದಲ್ಲಿ ಸ್ಥಾಪನೆ ಮಾಡುವಂತ ಕೆಲಸವನ್ನ ಮಾಡ್ಬೇಕಾಗ್ತದ. ಹೀಗಾಗಿ ಮೊಟ್ಟ ಮೊದಲ ನಿಯಂತ್ರಿತ ಮಾರುಕಟ್ಟೆಯನ್ನ ಇಂಡಿಯಾದೊಳಗ 1897ರಲ್ಲಿ ಬಿಹಾರ್ನಲ್ಲಿ ಸ್ಥಾಪನೆಯನ್ನ ಮಾಡಲಾಯಿತು. ಈ ಕೃಷಿ ಮಾರುಕಟ್ಟೆಯ ಲೋಪದೋಷಗಳನ್ನ ಸರಿಪಡಿಸುವ ಸಲುವಾಗಿ 1897ನೇ ಇಸ್ವಿಯೊಳಗ ಮೊದಲ ನಿಯಂತ್ರಿತ ಮಾರುಕಟ್ಟೆಯನ್ನ ಬಿಹಾರ್ ಎಂಬ ಪ್ರದೇಶದಲ್ಲಿ ಸ್ಥಾಪನೆಯನ್ನ ಮಾಡಲಾಗಿದೆ. ಈ ನಿಯಂತ್ರಿತ ಮಾರುಕಟ್ಟೆ ಏನ್ ಕಾರ್ಯವನ್ನ ಮಾಡುತ್ತಂತಂದ್ರ, ನಿಯಂತ್ರಿತ ಮಾರುಕಟ್ಟೆಯ ಕಾರ್ಯಗಳು ಮಾರುಕಟ್ಟೆ ವೆಚ್ಚವನ್ನ ಕಡಿಮೆ ಮಾಡುವಂತ ಪ್ರಯತ್ನವನ್ನ ಮಾಡ್ತದ, ಯೋಗ್ಯವಾದ ತೂಕವನ್ನ ಅಳವಡಿಸುವಂತ ಕೆಲಸವನ್ನ ಮಾಡ್ತದ, ಯೋಗ್ಯವಾದ ಅಳತೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತದ ಮತ್ತು ಕಮಿಷನ್ಗಳನ್ನ ನಿರ್ಧಾರ ಮಾಡುವಂತ ಕೆಲಸವನ್ನ ಈ ನಿಯಂತ್ರಿತ ಮಾರುಕಟ್ಟೆ ಮಾಡ್ತದೆ. ಇದು ಮಾಡುವಂತ ಒಂದನೆಯ ಕಾರ್ಯ. ಎರಡನೇದು, ಮಾರುಕಟ್ಟೆಯಲ್ಲಿ ಆಗುವಂತ ಅವ್ಯವಹಾರಗಳನ್ನ ತಡೆಗಟ್ಟುವಂತ ಕೆಲಸವನ್ನ ಈ ನಿಯಂತ್ರಿತ ಮಾರುಕಟ್ಟೆ ಮಾಡ್ತದ. ಅದಷ್ಟೇ ಅಲ್ಲದೆ ಪ್ರಮಾಣೀಕೃತ ಅಳತೆ ಮತ್ತು ತೂಕ ಪದ್ಧತಿಯನ್ನ ಅನುಷ್ಠಾನಗೊಳಿಸುವಂತ ಕೆಲಸವನ್ನ ಮಾಡ್ತದ. ಇವೆಲ್ಲ ಸಮಸ್ಯೆಗಳಿದ್ದು ಈ ಸಮಸ್ಯೆಗಳನ್ನ ನಿಯಂತ್ರಣ ಮಾಡ್ಬೇಕಂದ್ರೆ ನಿಯಂತ್ರಿತ ಮಾರುಕಟ್ಟೆ ನಾವು ಸ್ಥಾಪನೆ ಮಾಡ್ತೇವೆ, ಓಕೆನಾ? ಅದಾದ್ಮೇಲೆ ಸೂಕ್ತ ಮಾರುಕಟ್ಟೆಯ ಮಾಹಿತಿಗಳನ್ನ ಒದಗಿಸುವಂತ ಕೆಲಸವನ್ನ ಈ ಮಾರುಕಟ್ಟೆ ಮಾಡ್ತದ. ಅದಷ್ಟೇ ಅಲ್ಲದೆ ವಿತರಣಾಕಾರಿಗೆ ಪರವಾನಗಿಗಳ ವಿತರಣೆ ಮಾಡುವಂತ ಕೆಲಸವನ್ನ, ಉಗ್ರಾಣ ಸೌಲಭ್ಯಗಳನ್ನ ಸಪ್ಲೈ ಮಾಡುವಂತ ಕೆಲಸವನ್ನ ಮತ್ತು ವ್ಯಾಜ್ಯಗಳ ಪರಿಹಾರವನ್ನ ಈ ನಿಯಂತ್ರಿತ ಮಾರುಕಟ್ಟೆ ಮಾಡುವುದರ ಮೂಲಕ ಆ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತ ಕೆಲಸವನ್ನ ಮಾಡ್ತದ. 1, 2, 3, 4 ಮತ್ತು 5 ಕಾರ್ಯವನ್ನ ಈ ನಿಯಂತ್ರಿತ ಮಾರುಕಟ್ಟೆ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತದ.
ಇನ್ನ ಎರಡನೇ ಒಂದು ಕ್ರಮ ಯಾವಂತಂದ್ರ, ಸಹಕಾರ ಮಾರಾಟ ವ್ಯವಸ್ಥೆಯನ್ನ ಮಾಡುವುದರ ಮೂಲಕ ನಿಯಂತ್ರಿತ ಮಾರುಕಟ್ಟೆಯನ್ನ, ಸಾರಿ, ಕೃಷಿ ಮಾರುಕಟ್ಟೆಯ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತ ಕೆಲಸವನ್ನ ಮಾಡ್ತದ. ಇಲ್ಲಿ ನೋಡ್ರಿ, 2633 ಸಾಮಾನ್ಯ ಉದ್ದೇಶದ ಪ್ರಾಥಮಿಕ ಸಹಕಾರಿ ಮಾರುಕಟ್ಟೆ ಸಂಘಗಳು ಇಂಡಿಯಾದೊಳಗ ಕಂಡು ಬರ್ತಾವು. ಅದರಲ್ಲಿ ಕೂಡ ವಿಶೇಷವಾಗಿ 3500 ವಿಶೇಷ ಪ್ರಾಥಮಿಕ ಸಹಕಾರಿ ಮಾರುಕಟ್ಟೆಗಳು ಸಂಘಗಳ ಸ್ಥಾಪನೆ ಆಗ್ಯಾವು. ಇನ್ ಜಿಲ್ಲಾ ಮಟ್ಟದೊಳಗ 176 ಕೇಂದ್ರೀಯ ಮಾರುಕಟ್ಟೆಯ ಸಹಕಾರಿ ಸಂಘಗಳದಾವು. ರಾಜ್ಯ ಮಟ್ಟದಲ್ಲಿ 29 ಸಾಮಾನ್ಯ ಉದ್ದೇಶದ ಮತ್ತು 16 ವಿಶೇಷ ಸರಕು ಮಾರುಕಟ್ಟೆ ಒಕ್ಕೂಟಗಳನ್ನ ಸ್ಥಾಪನೆಯನ್ನ ಮಾಡಲಾಗಿದೆ. ಟೋಟಲ್ 2633, ಅದರಲ್ಲಿ 3500 ವಿಶೇಷ ಪ್ರಾಥಮಿಕ ಸಹಕಾರಿ ಮಾರುಕಟ್ಟೆ ಸಂಘಗಳು, ಜಿಲ್ಲಾ ಮಟ್ಟದೊಳಗೆ 176, ಆಮೇಲೆ ರಾಜ್ಯ ಮಟ್ಟದಲ್ಲಿ 29 ಸಹಕಾರಿ ಮಾರುಕಟ್ಟೆ ವ್ಯವಸ್ಥೆನ ಅನುಷ್ಠಾನಕ್ಕೆ ತರಲಾಗಿದೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಕೃಷಿ ಸಹಕಾರ ಮಾರುಕಟ್ಟೆ ಒಕ್ಕೂಟವನ್ನ ಸ್ಥಾಪನೆಯನ್ನ ಮಾಡಲಾಗಿದೆ. ಓಕೆನಾ? ಈ ಒಂದು ಸಂಘಟನೆ ಏನ್ ಮಾಡ್ತದ, ಒಕ್ಕೂಟ ಏನ್ ಮಾಡ್ತದ, ಈ ಮೇಲೆ ಎಲ್ಲವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇಲ್ಲಿ ಈ ಒಂದು ಸಹಕಾರಿ ಮಾರುಕಟ್ಟೆ ವ್ಯವಸ್ಥೆ ಏನ್ ಅನುಕೂಲ ಅಂತಂದ್ರ, ಅವುಗಳನ್ನ ಸ್ಥಾಪನೆ ಮಾಡುವುದರಿಂದ ಏನ್ ಅನುಕೂಲ ಆಗತ್ತಂತಂದ್ರ, ರೈತರು ಶೋಷಣೆಗೊಳಗಾಗುವುದನ್ನ ತಡೆಗಟ್ಟುವಂತ ಕೆಲಸವನ್ನ ಮಾಡ್ತದ. ಓಕೆನಾ? ರೈತರಿಗೆ ಶೋಷಣೆ ಆಗ್ತಾರಲ್ಲ, ಆ ಶೋಷಣೆ ಆಗುವುದನ್ನ ತಡೆಗಟ್ಟತದ. ಅನುಭೋಗಿಗಳೊಂದಿಗೆ ನೇರ ವ್ಯವಹಾರವನ್ನ ಮಾಡಲು ಸಾಧ್ಯವಾಗುತ್ತದೆ. ರೈತರೊಂದಿಗೆ ಅಥವಾ ಅನುಭೋಗಿ ಇರ್ತಾರಲ್ಲ, ಕಸ್ಟಮರ್ ಏನಿರ್ತಾರಲ್ಲ, ಆ ಕಸ್ಟಮರ್ ಒಂದಿಗೆ ನೇರವಾಗಿ ವ್ಯವಹಾರವನ್ನ ಮಾಡಲು ಸಾಧ್ಯ ಆಗ್ತದೆ. ಆಮೇಲೆ ಸಾಲ ಸೌಲಭ್ಯಗಳ ದೊರೆಯುವಂತೆ ಈ ವ್ಯವಸ್ಥೆಯಲ್ಲಿ ಕಾಣಬಹುದು. ಸಾರಿಗೆ ಮತ್ತು ಉಗ್ರಾಣ ಸೌಲಭ್ಯವನ್ನ ಒದಗಿಸಿಕೊಡುತ್ತದೆ. ವಸ್ತುಗಳ ವರ್ಗೀಕರಣ ಮತ್ತು ಪ್ರಮಾಣೀಕರಣದ ವ್ಯವಸ್ಥೆಯನ್ನ ಅನುಷ್ಠಾನಕ್ಕೆ ತರುತ್ತದೆ. ಅದಷ್ಟೇ ಅಲ್ಲದೆ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ವ್ಯವಸ್ಥೆ ಮತ್ತು ಅನುಭೋಗಿ ವಸ್ತುಗಳ ಮತ್ತು ಸಂಪನ್ಮೂಲಗಳನ್ನ ಲಭ್ಯವಾಗುವಂತೆ ಮಾಡ್ತದೆ. ಅದಷ್ಟೇ ಅಲ್ಲದೆ ರೈತರಿಗೆ ಮಾರುಕಟ್ಟೆಯನ್ನ ಪರಿಜ್ಞಾನವನ್ನ ಲಭ್ಯವಾಗುತ್ತದೆ ಮತ್ತು ರೈತರಿಗೆ ಚೌಕಾಸಿ ಶಕ್ತಿಯನ್ನ ವೃದ್ಧಿಸುವಂತ ಕೆಲಸವನ್ನ ಈ ಸಹಕಾರ ಮಾರುಕಟ್ಟೆ ವ್ಯವಸ್ಥೆ ನಮ್ಗೇನಾಗೋದು ಅನುಕೂಲತೆ ಆಗ್ತದೆ. ಇದು ನಿಯಂತ್ರಣ ಮಾಡುವ ಅಥವಾ ಸಮಸ್ಯೆಗಳನ್ನ ಬಗೆಹರಿಸುವಂತ ಎರಡನೆಯ ವಿಧ ಆಗಿದೆ. ಮೂರನೇದು ಇಲ್ಲಿ ನೋಡ್ರಿ, ವರ್ಗೀಕರಣ ಮತ್ತು ಪ್ರಮಾಣೀಕರಣ ವ್ಯವಸ್ಥೆಯನ್ನ ಅನುಷ್ಠಾನಕ್ಕೆ ತರುವುದು. ಇಲ್ಲಿ ನೋಡ್ರಿ, ಕೃಷಿ ಉತ್ಪನ್ನಗಳನ್ನ ವರ್ಗೀಕರಣ ಮತ್ತು ಪ್ರಮಾಣೀಕರಣಕ್ಕೆ ಕ್ರಮವನ್ನ ಕೈಗೊಂಡಿದೆ. ಸುಮಾರು ಇಂಡಿಯಾದೊಳಗ 182 ಕೃಷಿ ಉತ್ಪನ್ನಗಳನ್ನ ವರ್ಗೀಕರಣ ಮತ್ತು ಪ್ರಮಾಣೀಕರಣದ ಪರಿಧಿಗೆ ಒಳಪಡಿಸಲಾಗಿದೆ.
ಇಂಡಿಯಾದೊಳಗ ಎಷ್ಟು ವಸ್ತುಗಳು? 182 ಕೃಷಿ ಉತ್ಪನ್ನಗಳನ್ನ ವರ್ಗೀಕರಣ ಮತ್ತು ಪ್ರಮಾಣೀಕರಣದ ಒಳಪಡಿಗೆ ಒಳಪಡಿಸಲಾಗಿದೆ. ಸರ್ಕಾರ ಅದಕ್ಕಾಗಿ ನಾಗ್ಪುರದಲ್ಲಿ ಕೇಂದ್ರೀಯ ಗುಣಮಟ್ಟ ನಿಯಂತ್ರಣ ಸಂಶೋಧನವನ್ನ ಸ್ಥಾಪನೆ ಮಾಡುವಂತ ಕೆಲಸವನ್ನ ಮಾಡಿದೆ. ಅದಷ್ಟೇ ಅಲ್ಲದೆ ದೇಶದ ವಿವಿಧ ಕೇಂದ್ರಗಳಲ್ಲಿ ಪ್ರಾದೇಶಿಕ ಸಂಶೋಧನಾಲಯಗಳನ್ನ ಸ್ಥಾಪಿಸುವುದರ ಮೂಲಕ ಈ ವರ್ಗೀಕರಣ ಮತ್ತು ಪ್ರಮಾಣೀಕರಣ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಅದಕ್ಕಾಗಿಯೇ ಈ ವರ್ಗೀಕರಣಗೊಂಡಂತಹ ಕೃಷಿ ಉತ್ಪನ್ನಗಳ ಮೇಲೆ ಅಥವಾ ವಸ್ತುಗಳ ಮೇಲೆ ಅಗ್ಮಾರ್ಕ್ ಎಂಬ ಸಿಂಬಲ್ ಅನ್ನ ಹಾಕಲಾಗುತ್ತದೆ. ಈ ಸಿಂಬಲ್ ಇತ್ತಂತಂದ್ರ ಅದು ಯೋಗ್ಯವಾಗಿರುವಂತ ಕೃಷಿ ಉತ್ಪನ್ನ ಅಂತೇಳಿ ನಮ್ಮ ಗ್ರಾಹಕರಾಗ್ಬೋದು ಮತ್ತು ವಸ್ತುವನ್ನ ಖರೀದಿ ಮಾಡುವಂತ ಮಾಲೀಕರು ಒಪ್ಪಿಕೊಳ್ಬೇಕಾಗ್ತದ. ಓಕೆನಾ? ಹೀಗಾಗಿ ಇಂಥ ಒಂದು ಅಗ್ಮಾರ್ಕ್ ಅನ್ನ ಸದ್ಯದಲ್ಲಿ 182 ಕೃಷಿ ಉತ್ಪನ್ನಗಳ ಮೇಲೆ ಹಾಕಲಾಗುತ್ತದೆ. ಇದರಿಂದಾಗಿ ಉತ್ಪನ್ನಗಳ ಮಾರಾಟ ಏನಾಗ್ತದ? ಅಧಿಕವಾಗ್ತದ. ಇದೇನ ಸಿಂಬಲ್ ಇತ್ತಂತಂದ್ರ ಆ ವರ್ಗೀಕರಣ ಮತ್ತು ಪ್ರಮಾಣೀಕರಣ ಯೋಗ್ಯವಾಗಿ ನಾವು ಭಾಗ ಮಾಡಿದ್ರ ಕೃಷಿ ಉತ್ಪನ್ನಗಳ ಮಾರಾಟ ನಾವು ಏನ್ ಮಾಡ್ಬೋದು? ಹೆಚ್ಚಳವನ್ನ ಮಾಡ್ಬೋದು. ಈ ಮೂಲಕ ಸಮಸ್ಯೆನ ನಿವಾರಿಸಬಹುದು. ಇನ್ನೊಂದು ಯಾವುದು? ಯೋಗ್ಯವಾದ ತೂಕ ಮತ್ತು ಅಳತೆ ಪ್ರಮಾಣಗಳ ಬಳಕೆ ಮಾಡುವುದರ ಮೂಲಕ ಸಮಸ್ಯೆಗಳನ್ನ ಹೋಗಲಾಡಿಸಬಹುದು. ಇಲ್ಲಿ ನೋಡ್ರಿ, ರೈತರು ತೂಕ ಮತ್ತು ಅಳತೆ ವಿಚಾರದಲ್ಲಿ ವಿನಾಕಾರಣ ಶೋಷಣೆ ಒಳಗಾಗುವುದನ್ನ ತಪ್ಪಿಸಲು ಸರ್ಕಾರ ಯೋಗ್ಯ ತೂಕ ಮತ್ತು ಅಳತೆ ಪ್ರಮಾಣಗಳ ಬಳಕೆಯನ್ನ ಅನುಷ್ಠಾನಕ್ಕೆ ತಂದಿದೆ. ಅದ ತೂಕದೊಳಗ ಮೋಸ, ಅಳತೆ ಒಳಗ ಮೋಸ, ಏನು ಮೋಸ ಆಗ್ತಾವಲ್ಲ, ಆ ಮೋಸವನ್ನ ತಡೆಗಟ್ಟುವ ಸಲುವಾಗಿ ಸರ್ಕಾರ ಏನ್ ಮಾಡೈತಿ? ಒಂದು ಯೋಜನೆಯನ್ನ ಅಥವಾ ಒಂದು ಸ್ಕೀಮ್ ಅನ್ನ ಅನುಷ್ಠಾನಕ್ಕೆ ತಂದಿದೆ. ಅದೇನಂತಂದ್ರ 1958ರಲ್ಲಿ ಸರ್ಕಾರ ಮೆಟ್ರಿಕ್ ಅಳತೆ ಅಥವಾ ತೂಕ ವಿಧಾನವನ್ನ ಅನುಷ್ಠಾನಕ್ಕೆ ತಂದಿದೆ. ಹೀಗಾಗಿ ದೇಶಾದ್ಯಂತ ಈಗ ನಾವೇನ್ ಮಾಡ್ತೀವಿ? ಏಕ ರೀತಿಯ ತೂಕ ಪದ್ಧತಿ ಅನುಷ್ಠಾನದಲ್ಲಿ ಕಂಡು ಬರ್ತದ. ಇದರ ಮೂಲಕ ನಾವೇನ್ ಮಾಡ್ಬೋದು? ತೂಕದಲ್ಲಿ ಆಗುವಂತ ಮತ್ತು ಅಳತೆಯಲ್ಲಿ ಆಗುವಂತ ಮೋಸವನ್ನ ತಡೆಗಟ್ಟಲು ಸಾಧ್ಯ ಆಗ್ತದ. ನೆಕ್ಸ್ಟ್ ಒನ್, ಇನ್ನೊಂದು ಪರ್ಯಾಯ ಕ್ರಮ ಉಗ್ರಾಣಗಳ ಸೌಲಭ್ಯವನ್ನ ಒದಗಿಸಿಕೊಡುವುದು. ಇಲ್ಲಿ ನೋಡ್ರಿ, ಕೃಷಿ ಪದಾರ್ಥಗಳನ್ನು ಸಂರಕ್ಷಣೆ ಮಾಡಲು ಉಗ್ರಾಣ ಮತ್ತು ದಾಸ್ತಾನು ಮಳಿಗೆಗಳನ್ನ ಸರ್ಕಾರ ಕಲ್ಪಿಸುವಂತ ಕೆಲಸವನ್ನ ಮಾಡಿದೆ. ಅದಕ್ಕಾಗಿಯೇ ಕೇಂದ್ರೀಯ ಉಗ್ರಾಣ ನಿಗಮವನ್ನ ಸರ್ಕಾರ 1957ರಲ್ಲಿ ಸ್ಥಾಪನೆಯನ್ನ ಮಾಡಿದೆ. ಕೃಷಿ ಉತ್ಪನ್ನಗಳನ್ನ ದಾಸ್ತಾನು ಮಾಡುವ ಸಲುವಾಗಿ ಸರ್ಕಾರ ಏನ್ ಮಾಡೈತಿ? 1957ನೇ ಇಸ್ವಿ ಒಳಗ ಕೇಂದ್ರೀಯ ಉಗ್ರಾಣ ನಿಗಮವನ್ನ ಸ್ಥಾಪನೆ ಮಾಡುವುದರ ಮೂಲಕ ಈ ದಾಸ್ತಾನು ಸಮಸ್ಯೆಯನ್ನ ನಿವಾರಣೆ ಮಾಡುವಂತ ಕೆಲಸವನ್ನ ಮಾಡಿದೆ. ಆ ನಂತರ ಭಾರತ ಆಹಾರ ನಿಗಮವನ್ನ FCI ಅಂತ ಕರಿತೀವಿ, 1965ರಲ್ಲಿ ಸ್ಥಾಪನೆಯನ್ನ ಮಾಡಲಾಯಿತು. ಅದಷ್ಟೇ ಅಲ್ಲದೆ ಇದರ ಜೊತೆಗೆ ವಿವಿಧ ರಾಜ್ಯಗಳಲ್ಲಿ ರಾಜ್ಯ ಉಗ್ರಾಣ ನಿಗಮಗಳನ್ನ ಸ್ಥಾಪನೆ ಮಾಡುವುದರ ಮೂಲಕ ಈ ದಾಸ್ತಾನು ಸಮಸ್ಯೆಯನ್ನ ನಿವಾರಣೆ ಮಾಡುವಂತ ಕೆಲಸವನ್ನ ಸರ್ಕಾರ ಕೈಗೊಂಡಿದೆ. ಇದು ಮತ್ತೊಂದು ಕ್ರಮವಾಗಿದೆ.
ಇನ್ನೊಂದೇನು? ಮಾರುಕಟ್ಟೆ ಮಾಹಿತಿ ಪ್ರಸಾರ ಮಾಡುವುದರ ಮೂಲಕ ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನ ಸರ್ಕಾರ ಮಾಡ್ತದ. ಹೇಗೆ ಅಂತಂದ್ರೆ, ಕೃಷಿ ಮಾರುಕಟ್ಟೆಯಲ್ಲಿ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನ ನೀಡಲು ಸರ್ಕಾರ ಅನೇಕ ಕ್ರಮಗಳನ್ನ ಅನುಷ್ಠಾನಕ್ಕೆ ತಂದಿದೆ. ಆಕಾಶವಾಣಿ ಮೂಲಕ ಆಗ್ಬೋದು, ದೂರದರ್ಶನಗಳ ಮೂಲಕ ಆಗ್ಬೋದು, ಬೆಲೆ ಮತ್ತು ಪರಿಸ್ಥಿತಿ ಬಗ್ಗೆ ಪ್ರಸಾರ ಮಾಡಲಾಗುತ್ತಿದೆ. ಅಂದ್ರೆ ಈ ಬೆಲೆ ಎಷ್ಟೈತಿ, ಡಿಮಾಂಡ್ ಎಷ್ಟೈತಿ, ಸಪ್ಲೈ ಎಷ್ಟೈತಿ, ಅವೆಲ್ಲವುಗಳನ್ನ ಮಾಹಿತಿ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾವು. ಅಷ್ಟೇ ಅಲ್ಲದೆ ವೃತ್ತಪತ್ರಿಕೆಗಳಲ್ಲಿ ಮಾಹಿತಿಯನ್ನ ಪ್ರಕಟಣೆ ಮಾಡ್ತದ. ನಿಯತಕಾಲಿಕೆ ಕೂಡ ಏನ್ ಮಾಡ್ತಾವು? ಮಾಹಿತಿಯನ್ನು ಒದಗಿಸುವಂತ ಕೆಲಸವನ್ನ ಮಾಡ್ತಾವ. ಹೀಗಾಗಿ ವಿವಿಧ ಸರ್ಕಾರಿ ಪ್ರಕಟಣೆಗಳ ಮೂಲಕ ಏನ್ ಮಾಡ್ಬೋದು? ರೈತರಿಗೆ ಮಾಹಿತಿ ಲಭ್ಯವಾಗುವಂತೆ ಮಾಡುವುದರ ಮೂಲಕ ಆ ಸಮಸ್ಯೆಯನ್ನ ನಿವಾರಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇದು ಮತ್ತೊಂದು ಪರಿಹಾರ ಕ್ರಮವಾಗಿದೆ. ಏಳನೇದು ಯಾವುದು? ಸರ್ಕಾರದ ಕೊಳ್ಳುವಿಕೆ ಮತ್ತು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡುವುದರ ಮೂಲಕ ಸಮಸ್ಯೆನ ನಿವಾರಣೆ ಮಾಡಬಹುದು. ಇಲ್ಲಿ ನೋಡ್ರಿ, ಸರ್ಕಾರ ವಿವಿಧ ಕೃಷಿ ಉತ್ಪನ್ನಗಳಿಗೆ ಕಾಲ ಕಾಲಕ್ಕೆ ಬೆಂಬಲ ಬೆಲೆಗಳನ್ನ ಘೋಷಣೆ ಮಾಡುವುದರ ಮೂಲಕ ಸಮಸ್ಯೆನ ನಿವಾರಣೆ ಮಾಡ್ತದ. ಜೊತೆಗೆ ಸರ್ಕಾರವೇ ನೇರವಾಗಿ ರೈತರಿಂದ ಕೃಷಿ ಉತ್ಪನ್ನಗಳನ್ನ ಕೊಂಡು ಸಾರ್ವಜನಿಕ ವಿತರಣೆ ವ್ಯವಸ್ಥೆಯಲ್ಲಿ ಅನುಭೋಗಿಗಳಿಗೆ ವಿತರಣೆ ಮಾಡುವಂತ ಕೆಲಸವನ್ನ ಮಾಡ್ತದ. ಒಂದು ಬೆಂಬಲ ಬೆಲೆ ಘೋಷಣೆ ಮಾಡ್ತದ. ಬೆಂಬಲ ಬೆಲೆ ಘೋಷಣೆ ಮಾಡುವುದರ ಮೂಲಕ ನೇರವಾಗಿ ಸರ್ಕಾರ ಏನ್ ಮಾಡ್ತದ? ರೈತರಿಂದ ಕೃಷಿ ಉತ್ಪನ್ನಗಳನ್ನ ಕೊಂಡುಕೊಂಡು, ಆ ಕೊಂಡುಕೊಂಡಂತ ಕೃಷಿ ಉತ್ಪನ್ನಗಳನ್ನ ವಿತರಣಾ ವ್ಯವಸ್ಥೆಯ ಮೂಲಕ ಏನ್ ಮಾಡ್ತದ? ಅನುಭೋಗಿಗಳಿಗೆ ವಿತರಣೆ ಮಾಡುವಂತ ಕೆಲಸವನ್ನ ಮಾಡ್ತದ. ಅದಷ್ಟೇ ಅಲ್ಲದೆ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಹೊಂದಾಣಿಕೆ ಸಾಧಿಸಲು ಸರ್ಕಾರ ಮಾರುಕಟ್ಟೆ ಮತ್ತು ಪರಿವೀಕ್ಷಣಾ ನಿರ್ದೇಶನಾಲಯವನ್ನ ಸ್ಥಾಪನೆಯನ್ನ ಮಾಡಲಾಗಿದೆ. ಏನು, ಈ ಹೊಂದಾಣಿಕೆಯನ್ನ ಮಾಡುವ ಸಲುವಾಗಿ ಮಾರುಕಟ್ಟೆ ಮತ್ತು ಪರಿವೀಕ್ಷಣಾ ನಿರ್ದೇಶನಾಲಯವನ್ನ ಸ್ಥಾಪನೆ ಮಾಡುವುದರ ಮೂಲಕ ರೈತರಿಗೆ ಅನುಕೂಲವಾಗುವಂತೆ ಮಾಡಿ ಕೊಟ್ಟಿದೆ. ಇನ್ನೊಂದೇನು? ಸಾರಿಗೆ ಸೌಲಭ್ಯಗಳನ್ನ ವಿಸ್ತರಣೆ ಮಾಡುವುದು. ಗ್ರಾಮೀಣ ಪ್ರದೇಶಗಳಿಗೆ ರಸ್ತೆಗಳು ಮತ್ತು ಸಾರಿಗೆ ಸೌಕರ್ಯಗಳನ್ನ ವಿಸ್ತರಿಸುವಂತೆ ಸರ್ಕಾರ ಗಮನ ಹರಿಸಿದೆ. ಇದರಿಂದಾಗಿ ರೈತರು ಮತ್ತು ತಮ್ಮ ವಸ್ತುಗಳಿಗೆ ಉತ್ತಮವಾದಂತಹ ಬೆಲೆಯನ್ನು ಪಡೆಯಲು ಸಾಧ್ಯ ಆಗ್ತದ. ಅಂದ್ರ ಈ ಸಾರಿಗೆ ಮತ್ತು ಸಂಪರ್ಕದ ನಮ್ಗೆ ಸೌಲಭ್ಯ ಇತ್ತಂತಂದ್ರ ರೈತರು ಏನ್ ಮಾಡಬಹುದು? ಉತ್ತಮವಾದಂತಹ ಬೆಲೆಯನ್ನ ಪಡೆಯುವುದರ ಮೂಲಕ ಲಾಭವನ್ನ ಗಳಿಸಬಹುದು. ಅದಷ್ಟೇ ಅಲ್ಲದೆ ಮಾರುಕಟ್ಟೆ ಸಮೀಕ್ಷೆಯನ್ನ ಮಾಡ್ತದ. ಸರ್ಕಾರವು ಕೆಲವು ಪ್ರಮುಖ ಕೃಷಿ ಸಾಮಗ್ರಿಗಳ ಮಾರುಕಟ್ಟೆ ಸ್ಥಿತಿಗತಿಗಳಾಗ್ಬೋದು, ಬೆಲೆಯ ಪರಿಸ್ಥಿತಿ, ಈ ಮುಂತಾದ ಅಂಶಗಳ ಮೇಲೆ ಆಗಾಗ ಸಮೀಕ್ಷೆ ನಡೆಸಿ ವರದಿಯನ್ನ ಪ್ರಕಟಣೆ ಮಾಡುವುದರ ಮೂಲಕ ರೈತರಿಗೆ ತುಂಬಾ ಅನುಕೂಲತೆ ಮಾಡುವಂತ ಕೆಲಸವನ್ನ ಮಾಡ್ತಾವ. ಓಕೆನಾ? ಈ ಇಷ್ಟು ವಿಧಾನಗಳ ಮೂಲಕ ನಾವೇನ್ ಮಾಡ್ಬೋದು? ಈ ಕೃಷಿ ಮಾರುಕಟ್ಟೆಯ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಬರುವಂತ ದೋಷಗಳನ್ನ ನಿವಾರಣೆ ಮಾಡುವಂತ ಕ್ರಮಗಳು ಆಗಿವೆ. ಇಲ್ಲಿಯ ತನಕ ತರಗತಿಯನ್ನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.